Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳಿಗೆ ನಾನಾ ರೀತಿಯಾದ ರೋಗಗಳು ಬರುತ್ತದೆ. ಅದರಲ್ಲಿ ಒಂದು ಗಿಡಗಳಿಗೆ ಬರುವಂತಹ ಚುಕ್ಕೆ ರೋಗ. ಇದು ಎಲೆಗಳ ಮೇಲೆ ಕಂಡು ಬರ್ತದೆ. ನನಗೆ ಸಂಧ್ಯಾ ಅವರು ಕಮೆಂಟ್ ಮಾಡಿದ್ದಾರೆ, ನನ್ನ ಗಿಡಗಳಲ್ಲಿ ತುಂಬಾ ಚುಕ್ಕೆ ರೋಗಗಳು ಇವೆ, ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನನ್ನ ಗಿಡಗಳನ್ನು ನೋಡ್ತಾ ಇರಬಹುದು. ನನ್ನ ಗಿಡಗಳನ್ನು ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಪ್ರತಿಯೊಂದು ಎಲೆಯನ್ನು ಕೂಡ ಇಲ್ಲಿ ನೀವು ಕಾಣ್ತಾ ಇರಬಹುದು. ನನ್ನ ಗಿಡಗಳಲ್ಲೂ ಕೂಡ ಚುಕ್ಕೆ ರೋಗ ಇದೆ ನೋಡಿ. ಪ್ರತಿಯೊಂದು ಎಲೆಯಲ್ಲೂ ಕೂಡ ಚಿಕ್ಕ ಚಿಕ್ಕದಾಗಿ ಕಂದು ಬಣ್ಣದ ಒಂದು ಡಾಟ್ ರೀತಿಯಲ್ಲಿ ಇರ್ತದೆ. ಅದು ಚುಕ್ಕೆ ರೋಗ ಅಂತ ಹೇಳ್ತಾರೆ. ಇದು ಸಾಮಾನ್ಯವಾಗಿ ಯಾವ ಕಾರಣಕ್ಕೆ ಬರ್ತದೆ, ಹಾಗೆಯೇ ಈ ರೋಗಕ್ಕೆ ಪರಿಹಾರ ಇದೆಯಾ ಅಂತ ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಮೊದಲಿಗೆ ಈ ರೋಗದ ಲಕ್ಷಣವನ್ನು ಹೇಳ್ತೇನೆ. ಎಲೆಗಳಲ್ಲಿ ಈ ರೀತಿಯಾಗಿ ಕಂದು ಬಣ್ಣದ ಡಾಟ್ಗಳು ಬರ್ತದೆ. ಹಾಗೆ ಎಲೆಗಳು ಸ್ವಲ್ಪ ಹಳದಿಯಾದಂತೆ ಆಗ್ತದೆ. ಕ್ರಮೇಣ ಆ ಡಾಟ್ಗಳು ಒಂದಕ್ಕೊಂದು ಕೂಡಿಕೊಂಡು ಎಲೆಯ ಹೆಚ್ಚಿನ ಭಾಗವನ್ನು ಅದು ಆವರಿಸಿಕೊಳ್ತದೆ. ಆಗ ಎಲೆಯಲ್ಲಿ ಹಸಿರು ಬಣ್ಣಕ್ಕಿಂತ ಕಂದು ಬಣ್ಣ ಹಾಗೆ ಹಳದಿ ಬಣ್ಣವೇ ಕಾಣ್ತದೆ. ಈ ರೀತಿಯಾಗಿ ಎಲೆಗಳಲ್ಲಿ ಚುಕ್ಕೆ ರೋಗಗಳು ಕಾಣಿಸ್ತದೆ. ಈ ಎಲೆ ಚುಕ್ಕೆ ರೋಗಕ್ಕೆ ಕಾರಣವೇನು ಅಂತ ಕೇಳಿದರೆ, ಇದು ಫಂಗಲ್ ಅಥವಾ ಬ್ಯಾಕ್ಟೀರಿಯಲ್ ಒಂದು ಇನ್ಫೆಕ್ಷನ್ ಅಂತ ಹೇಳಬಹುದು. ಅಂದರೆ ಶಿಲೀಂಧ್ರಗಳ ಒಂದು ಬಾಧೆಯಿಂದ ಈ ರೀತಿಯಾದ ಒಂದು ಸಮಸ್ಯೆ ಬರಬಹುದು, ಅಥವಾ ತುಂಬ ತಂಪಾದ ವಾತಾವರಣವಿದ್ದಾಗಲೂ ಕೂಡ ಈ ರೀತಿಯಾದ ಒಂದು ಸಮಸ್ಯೆ ಬರಬಹುದು, ಅಥವಾ ತೇವಾಂಶ ಜಾಸ್ತಿ ಆದಾಗ, ಅಂದರೆ ನೀರು ಜಾಸ್ತಿ ಆದಾಗಲೂ ಕೂಡ ಈ ರೀತಿಯಾದ ಒಂದು ಸಮಸ್ಯೆ ಬರ್ತದೆ. ಹಾಗೆಯೇ ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿಯಿಂದನೂ ಕೂಡ ಈ ರೀತಿಯಾದ ಒಂದು ಸಮಸ್ಯೆ ಬರ್ತದೆ. ಅಂದರೆ ಗಿಡಗಳಿಗೆ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ಬೇಕಾಗ್ತದೆ. ಅದಕ್ಕೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸ್ ಇರುವ ಗೊಬ್ಬರವನ್ನು ನಾವು ಹಾಕಿದಾಗ ಗಿಡಗಳಿಗೆ ಈ ರೀತಿಯಾದ ಸಮಸ್ಯೆ ಬರುವುದಿಲ್ಲ. ಒಂದು ವೇಳೆ ಅದು ಸ್ವಲ್ಪ ಕಡಿಮೆ ಆದಾಗ ಈ ರೀತಿಯಾದ ಎಲೆ ಚುಕ್ಕೆ ರೋಗದ ಒಂದು ಸಮಸ್ಯೆ ಕಂಡು ಬರ್ತದೆ. ಈ ಸಮಯದಲ್ಲಿ ಅಂದರೆ ಮಳೆಗಾಲದ ನಂತರ ಈ ಸಮಸ್ಯೆ ಕಂಡುಬರಲು ಕಾರಣ ಏನಂದರೆ ತಂಪಾದ ಒಂದು ವಾತಾವರಣ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಸ್ವಲ್ಪ ತಂಪಾದ ವಾತಾವರಣ ಇರ್ತದೆ. ಹಾಗೆಯೇ ಗಿಡದ ಬುಡಕ್ಕೆ ನೀರು ಜಾಸ್ತಿ ಆಗಿರಬಹುದು, ಅಥವಾ ಮಳೆಗಾಲದಲ್ಲಿ ಮಳೆಯ ನೀರು ಈ ಎಲೆಗಳ ಮೇಲೆ ಬೀಳ್ತಾ ಇರ್ತದೆ. ಈ ಎಲೆಗಳ ಮೇಲೆ ನೀರು ಬಿದ್ದು ಬಿದ್ದು ಈ ರೀತಿಯು ಕೂಡ ಆಗಿರಬಹುದು. ಹಾಗೆಯೇ ತುಂಬ ಜನರು ಮಳೆಗಾಲದಲ್ಲಿ ಗಿಡಗಳಿಗೆ ಗೊಬ್ಬರವನ್ನು ಹಾಕುವುದಿಲ್ಲ. ಹಾಗೆ ಹಾಕಿದರೂ ಕೂಡ ಮಳೆ ನೀರಿಗೆ ಅದು ಇಳಿದು ಹೋಗ್ತದೆ. ನಾವು ಗಿಡಗಳಿಗೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸನ್ನು ಗೊಬ್ಬರಗಳನ್ನು ಹಾಕುವ ಮೂಲಕ ನೀಡ್ತೇವೆ. ಆದರೆ ಮಳೆಗಾಲದಲ್ಲಿ ಗೊಬ್ಬರವನ್ನು ಹಾಕದೇ ಇದ್ದಾಗ ಅಥವಾ ಮಳೆ ನೀರು ಬಿದ್ದು ಆ ಗೊಬ್ಬರ ಇಳಿದು ಹೋದಾಗ ಈ ರೀತಿಯಾದ ಸಮಸ್ಯೆ ಆಗಬಹುದು. ಹಾಗಾಗಿ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಮಳೆಗಾಲದಲ್ಲಿ ಅಥವಾ ಮಳೆಗಾಲದ ನಂತರ ಗಿಡಗಳಲ್ಲಿ ಈ ರೀತಿಯಾದ ಎಲೆ ಚುಕ್ಕೆ ರೋಗಗಳು ಬರುವುದು ಸಾಮಾನ್ಯ. ಗಿಡಗಳ ಎಲೆಗಳು ಈ ರೀತಿಯಾದಾಗ ತುಂಬ ಜನರಿಗೆ ಭಯ ಆಗ್ತದೆ. ನನ್ನ ಗಿಡಕ್ಕೆ ಏನೋ ಆಗಿದೆ, ಗಿಡಗಳು ಸಾಯಬಹುದಾ, ಈ ರೀತಿಯಾದ ಒಂದು ಟೆನ್ಷನ್ ಕೂಡ ಆಗ್ತದೆ.
ಗಿಡಗಳ ಎಲೆಗಳಲ್ಲಿ ಈ ರೀತಿಯಾದ ಒಂದು ಸಮಸ್ಯೆ ಬಂದಾಗ ಭಯ ಪಡುವ ಅಗತ್ಯ ಇಲ್ಲ. ಯಾಕಂದರೆ ನನ್ನ ಗಿಡಗಳಲ್ಲೂ ಕೂಡ ಇದೇ ರೀತಿಯಾದ ಒಂದು ಸಮಸ್ಯೆ ಇದೆ. ಈ ವರ್ಷ ಮಾತ್ರವಲ್ಲದೆ ಕಳೆದ 2 ವರ್ಷಗಳಿಂದಲೂ ಕೂಡ ನನ್ನ ಗಿಡಗಳ ಎಲೆಗಳಲ್ಲಿ ಈ ರೀತಿಯಾದ ಸಮಸ್ಯೆ ಮಳೆಗಾಲದ ನಂತರ ಕಂಡು ಬರ್ತದೆ. ಹಾಗೆ ಚಳಿಗಾಲದಲ್ಲೂ ಕೂಡ ಸ್ವಲ್ಪ ಈ ರೀತಿಯಾದ ಒಂದು ಸಮಸ್ಯೆ ಕಂಡು ಬರ್ತದೆ. ಚಳಿಗಾಲದಲ್ಲಿ ಯಾಕೆ ಈ ರೀತಿ ಆಗ್ತದೆ ಅಂದರೆ ಅದಕ್ಕೂ ಕೂಡ ಸೇಮ್ ರೀಸನ್ ಅಂತ ಹೇಳ್ಬಹುದು. ತಂಪಾದ ಒಂದು ವಾತಾವರಣ ಇರ್ತದೆ. ಹಾಗೆಯೇ ಬೆಳಗ್ಗೆ ಬೀಳುವಂತಹ ಇಬ್ಬನಿಯಿಂದಲೂ ಕೂಡ ಗಿಡಗಳ ಎಲೆಗಳ ಬಣ್ಣ ಬದಲಾಗಿ ಗಿಡಗಳಲ್ಲಿ ಈ ರೀತಿಯಾದ ಡಾಟ್ಗಳು ಕಂಡು ಬರ್ತದೆ. ಮಲ್ಲಿಗೆ ಗಿಡಗಳಲ್ಲಿ ಕಂಡುಬರುವಂತಹ ಈ ರೀತಿಯಾದ ಚುಕ್ಕೆ ರೋಗಕ್ಕೆ ಏನಾದರೂ ಪರಿಹಾರ ಇದೆಯಾ, ಏನಾದರೂ ಮೆಡಿಸಿನ್ ಇದೆಯಾ ಅಂತ ಕೇಳಿದರೆ ಖಂಡಿತವಾಗಿಯೂ ಇದೆ. ಆದರೆ ನನಗೆ ಅದರ ಹೆಸರು ಗೊತ್ತಿಲ್ಲ. ಯಾಕಂದರೆ ನಾನು ನನ್ನ ಗಿಡಗಳಿಗೆ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಅಂದರೆ ಈ ರೀತಿಯಾದ ಒಂದು ಸಮಸ್ಯೆ ಬಂದಾಗ ನನ್ನ ಗಿಡಕ್ಕೆ ನಾನು ಯಾವುದೇ ಮೆಡಿಸಿನನ್ನು ಹಾಕುವುದಿಲ್ಲ, ಅದರಷ್ಟಕ್ಕೆ ಅದನ್ನು ಬಿಡ್ತೇನೆ. ಸ್ವಲ್ಪ ದಿನಗಳಲ್ಲಿ ಈ ಚುಕ್ಕೆ ಬಂದಂತಹ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಹೊಸ ಚಿಗುರು ಈಗ ಚೆನ್ನಾಗಿ ಬರ್ತಾ ಇದೆ, ಅದೇ ಕಂಟಿನ್ಯೂ ಆಗ್ತದೆ. ಮುಂದೆ ಸರಿಯಾದ ಚೆನ್ನಾಗಿರುವ ಎಲೆಗಳು ಬರ್ತದೆ. ಹಾಗೆಯೇ ಬೇಸಿಗೆಯಲ್ಲಿ ಈ ಸಮಸ್ಯೆ ಕಂಪ್ಲೀಟ್ ಆಗಿ ನಿಲ್ತದೆ. ಯಾಕಂದರೆ ಆಗ ತುಂಬಾನೇ ಬಿಸಿಲು ಇರ್ತದೆ. ಬಿಸಿಲಿಗೆ ಶಿಲೀಂಧ್ರ ಅಥವಾ ಬ್ಯಾಕ್ಟೀರಿಯಾ ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಆಗ ನಮ್ಮ ಗಿಡಗಳಿಗೆ ಯಾವುದೇ ತೊಂದರೆ ಇರುವುದಿಲ್ಲ, ರೋಗನೂ ಕೂಡ ಬರುವುದಿಲ್ಲ. ಹಾಗೆಯೇ ನೀವು ನನ್ನ ಗಿಡದಲ್ಲಿ ಬಂದಂತಹ ಚಿಗುರನ್ನು ನೋಡಬಹುದು. ಚಿಗುರು ಎಲ್ಲ ಚೆನ್ನಾಗಿದೆ. ಹಾಗೆಯೇ ನಿಮ್ಮ ಗಿಡದ ಚಿಗುರು ಚೆನ್ನಾಗಿ ಬರ್ತಾ ಇದ್ರೆ, ಹಳದಿಯಾಗಿಲ್ಲದೆ ಹಾಗೆಯೇ ಅದರಲ್ಲಿ ಡಾಟ್ಗಳು ಇಲ್ಲದೆ ಬರ್ತಾ ಇದ್ರೆ, ಹೆಲ್ದಿಯಾಗಿ ಬರ್ತಾ ಇದ್ರೆ ನೀವು ಯಾವುದೇ ಟೆನ್ಷನನ್ನು ಮಾಡಿಕೊಳ್ಳುವುದು ಬೇಡ, ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಬರುತ್ತಿರುವಂತಹ ಚಿಗುರುಗಳಿಗೂ ಕೂಡ ಇದೇ ಸಮಸ್ಯೆ ಇದ್ದರೆ, ಅಂದರೆ ಹಳದಿಯಾದ ಒಂದು ಚಿಗುರು ಬಂದು ಅದರಲ್ಲೂ ಕೂಡ ಚುಕ್ಕೆಗಳು ಇದ್ದಲ್ಲಿ ನೀವು ಮೆಡಿಸಿನನ್ನು ತಪ್ಪದೇ ಹಾಕಬೇಕಾಗ್ತದೆ. ನಾನು ಕಳೆದ 3 ವರ್ಷದಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮೆಡಿಸಿನನ್ನು ಹಾಕ್ತಾ ಇದ್ದೆ, ಯಾಕಂದರೆ ಬೇರೆಯವರು ಹೇಳಿದ್ದನ್ನು ಕೇಳಿ ನಾನು ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೆ. ಹಾಗಾಗಿ ನಾನು ಚುಕ್ಕೆಗಳು ಸ್ವಲ್ಪ ಸ್ವಲ್ಪ ಕಂಡು ಬಂದರೆ ನಾನು ಅದಕ್ಕೆ ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇದ್ದೆ. ಆದರೆ ನಾನು ಈಗ ಆ ರೀತಿಯಾಗಿ ಮಾಡ್ತಾ ಇಲ್ಲ. ಈ ರೀತಿಯಾದ ಒಂದು ಸಮಸ್ಯೆಗೆ ಯಾವುದೇ ಮೆಡಿಸಿನನ್ನು ಹಾಕದೆ ಕೇವಲ ಗೊಬ್ಬರಗಳನ್ನು ಸ್ವಲ್ಪ ಜಾಸ್ತಿ ಹಾಕಿ ಗಿಡಗಳನ್ನು ನಾನು ಸರಿ ಮಾಡಿಕೊಳ್ತೇನೆ. ಹಾಗೆ ನೀವು ಕೂಡ ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಗೊಬ್ಬರವನ್ನು ಹಾಕಿ, ಅಂದರೆ ಮಳೆಗಾಲದ ನಂತರ ಸ್ವಲ್ಪ ನಾವು ಇದಕ್ಕೆ ಗೊಬ್ಬರವನ್ನು ಜಾಸ್ತಿ ಹಾಕಬೇಕಾಗ್ತದೆ. ಯಾಕಂದರೆ ಮಳೆಗಾಲದಲ್ಲಿ ವೀಕ್ ಆಗಿರ್ತದೆ, ಎಲೆಗಳೆಲ್ಲ ಉದುರಿ ಹೋಗಿರ್ತದೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಆರೈಕೆಯನ್ನು ಮಾಡಬೇಕಾಗ್ತದೆ, ಸ್ವಲ್ಪ ಹೆಚ್ಚಿಗೆ ಗೊಬ್ಬರಗಳನ್ನು ಹಾಕಬೇಕಾಗ್ತದೆ. ಹೆಚ್ಚಿಗೆ ಅಂದರೆ ಅತಿಯಾಗಿ ಹಾಕಬೇಡಿ. 15 ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕಿ ಗೊಬ್ಬರದಲ್ಲಿ ಚೇಂಜಸ್ಸನ್ನು ಮಾಡಿ. ಅಂದರೆ ಒಮ್ಮೆ ನೆಲಗಡಲೆ ಹಿಂಡಿಯ ನೀರನ್ನು ಹಾಕಿ, ಇನ್ನೊಮ್ಮೆ ಯಾವುದಾದ್ರೂ ಕಂಪೋಸ್ಟ್ ಗೊಬ್ಬರ ಇರಬಹುದು, ಎರೆಹುಳು ಗೊಬ್ಬರ ಇರಬಹುದು, ಸಗಣಿ ಗೊಬ್ಬರ ಇರಬಹುದು, ಈ ರೀತಿಯಾದ ಯಾವುದೇ ಗೊಬ್ಬರವನ್ನು ನೀವು ಗಿಡಗಳಿಗೆ ಹಾಕಬಹುದು. ಹಾಗೆ ಇನ್ನೊಂದು ವಿಷಯವನ್ನು ಹೇಳಬೇಕು, ಈ ಚುಕ್ಕೆ ರೋಗದಲ್ಲಿ ಕೂಡ ತುಂಬಾನೇ ಸ್ಟೇಜಸ್ ಇರ್ತದೆ. ಕೆಲವೊಮ್ಮೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರ್ತದೆ, ಕೆಲವೊಮ್ಮೆ ಸ್ವಲ್ಪ ಜಾಸ್ತಿ ಇರ್ತದೆ, ಕೆಲವೊಮ್ಮೆ ಇನ್ನೂ ಜಾಸ್ತಿಯಾಗಿ ಗಿಡಗಳ ಎಲೆಗಳು ಕಂಪ್ಲೀಟ್ ಆಗಿ ಚುಕ್ಕೆ ರೋಗದಿಂದ ಕೂಡಿರ್ತದೆ. ನಿಮ್ಮ ಗಿಡದಲ್ಲಿ ಈ ರೋಗ ಯಾವ ಸ್ಟೇಜಲ್ಲಿದೆ ಅಂತ ನೀವು ಮೊದಲಿಗೆ ಕಂಡುಕೊಳ್ಬೇಕಾಗ್ತದೆ. ತುಂಬ ಜಾಸ್ತಿ ಆಗಿದ್ರೆ, ಅಂದರೆ ಇಲ್ಲಿ ನೀವು ನೋಡ್ತಿರುವಂತಹ ಎಲೆ ನೋಡಿ, ಇದರಲ್ಲಿ ತುಂಬ ಜಾಸ್ತಿ ಇದೆ ಅಂತ ಹೇಳಬಹುದು.
ಇದು ಕಂಪ್ಲೀಟ್ ಆಗಿ ಸ್ವಲ್ಪ ದಿನದಲ್ಲಿ ಸುಟ್ಟು ಹೋದ ರೀತಿ ಆಗ್ತದೆ. ಈ ರೀತಿಯಾದಾಗ ನೀವು ಸ್ವಲ್ಪ ಮೆಡಿಸಿನನ್ನು ಹಾಕಲೇಬೇಕಾಗ್ತದೆ. ಅಂದರೆ 2-3 ಎಲೆ ಈ ರೀತಿ ಆದರೆ ಪರವಾಗಿಲ್ಲ. ಗಿಡದಲ್ಲಿ ಹೆಚ್ಚಿನ ಎಲೆಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಕಂದು ಬಣ್ಣ ಇದ್ದಲ್ಲಿ ನೀವು ಅದಕ್ಕೆ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಈ ರೋಗಕ್ಕೆ ಶಿಲೀಂಧ್ರಗಳು ಅಥವಾ ಬ್ಯಾಕ್ಟೀರಿಯಾಗಳು ಕೆಲವೊಮ್ಮೆ ಕಾರಣವಾಗಿರ್ತದೆ. ಆಗ ನಿಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಯಾವುದಾದರೂ ಒಂದು ಫಂಗಿಸೈಡನ್ನು ಕೊಡ್ತಾರೆ. ಅಂದರೆ ಅದರಲ್ಲಿ ತುಂಬ ವೆರೈಟಿಯ ಫಂಗಿಸೈಡ್ ಇರ್ತದೆ. ಫರ್ಟಿಲೈಸರ್ ಶಾಪ್ ಅವರಿಗೆ ಗೊತ್ತಿರ್ತದೆ, ಅವರು ನಿಮಗೆ ಯಾವುದಂತ ಸಜೆಸ್ಟ್ ಮಾಡ್ತಾರೆ. ಆದರೆ ನೀವು ಗಿಡಗಳಿಗೆ ಸಿಂಪಡಿಸುವಾಗ ಗ್ಲೌಸ್ ಮತ್ತು ಮಾಸ್ಕ್ಗಳನ್ನು ತಪ್ಪದೆ ಹಾಕಿ ಗಿಡಗಳಿಗೆ ಸಿಂಪಡಿಸಬೇಕು. ಹಾಗೆ ಅವರು ಹೇಳಿದಂತಹ ಒಂದು ಪ್ರಮಾಣದಲ್ಲೇ ಗಿಡಗಳಿಗೆ ಸಿಂಪಡಿಸಿ. ಹಾಗೆ ಅತಿಯಾಗಿ ನೀವು ಸಿಂಪಡಿಸಿದರೆ ನಿಮ್ಮ ಗಿಡಗಳನ್ನು ನೀವು ಕಳೆದುಕೊಳ್ಬೇಕಾಗ್ತದೆ. ಹಾಗಾಗಿ ಹೆಚ್ಚಾಗಿ 1 ಲೀಟರ್ಗೆ 2 ml ಹಾಕಿ ಸಿಂಪಡಿಸಲು ಹೇಳ್ತಾರೆ. ಅದೇ ಒಂದು ಪ್ರಮಾಣದಲ್ಲಿ ನೀವು ಗಿಡಗಳಿಗೆ ಸಿಂಪಡಿಸಿ. ನಾನು ಮಲ್ಲಿಗೆ ಗಿಡಗಳಲ್ಲಿ ಕಂಡುಬರುವಂತಹ ಈ ಚುಕ್ಕೆ ರೋಗಕ್ಕೆ ಯಾವುದೇ ರೀತಿಯ ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಅದರ ಹೆಸರನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ನಾನು ಯೂಸ್ ಮಾಡಿದರೆ ಅದರ ಬಗ್ಗೆ ಹೇಳಬಹುದು ಚೆನ್ನಾಗಿದೆ ಅಂತ. ಆದರೆ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೇನೆ. ಫರ್ಟಿಲೈಸರ್ ಶಾಪ್ನವರಿಗೆ ನಿಮ್ಮ ಗಿಡದ ಒಂದು ಫೋಟೋವನ್ನು ತೋರಿಸಿ, ಹಾಗೆ ಎಲೆಯನ್ನು ತೆಗೆದುಕೊಂಡು ಹೋಗಿ ತೋರಿಸಿ, ಅವರು ಆ ಒಂದು ರೋಗಕ್ಕೆ ಯಾವ ಮೆಡಿಸಿನನ್ನು ಹಾಕಬೇಕು ಅಂತ ಅವರು ಕೊಡ್ತಾರೆ, ಅದನ್ನೇ ನೀವು ಸಿಂಪಡಿಸಿ. ಹಾಗೆಯೇ ಇಲ್ಲಿ ನೀವು ನನ್ನ ಗಿಡಗಳನ್ನು ನೋಡ್ತಾ ಇರಬಹುದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಚುಕ್ಕೆಗಳಿದ್ದಲ್ಲಿ, ಅಂದರೆ ಎಲೆಗಳಲ್ಲಿ ಚುಕ್ಕೆ ರೋಗ ಸ್ವಲ್ಪ ಪ್ರಮಾಣದಲ್ಲಿ, ಕಡಿಮೆ ಪ್ರಮಾಣದಲ್ಲಿ ಇದ್ದಲ್ಲಿ ಯಾವುದೇ ರೀತಿಯ ಮೆಡಿಸಿನ್ ಹಾಕುವ ಅಗತ್ಯ ಇರುವುದಿಲ್ಲ. ಹಾಗೆಯೇ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇದ್ದಲ್ಲಿ ನೀವು ಗಿಡಗಳಿಗೆ ಸ್ಪ್ರೇಯನ್ನು ಹಾಕಬೇಕಾಗ್ತದೆ. ಅಂದರೆ ಮೆಡಿಸಿನನ್ನು ತಂದು ಸ್ಪ್ರೇ ಮಾಡಬೇಕಾಗ್ತದೆ. ಮಳೆಗಾಲದ ನಂತರ ಇದೆಲ್ಲ ಸಾಮಾನ್ಯ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾನು ಕಳೆದ 2 ವರ್ಷದಿಂದ ನೋಡಿ ಬರ್ತಾ ಇದ್ದೇನೆ, ಮಳೆಗಾಲದ ನಂತರ ಗಿಡಗಳು ಇದೇ ರೀತಿಯಾಗಿರ್ತದೆ. ಆದರೆ ಚಿಗುರು ನೋಡಿ ಚೆನ್ನಾಗಿ ಬರ್ತಾ ಇರ್ತದೆ. ಹೀಗೆ ಚಿಗುರುಗಳು ಚೆನ್ನಾಗಿ ಬರ್ತಾ ಇದ್ದರೆ ಯಾವುದೇ ತೊಂದರೆ ಇಲ್ಲ. ಚಿಗುರಿನಲ್ಲೂ ಕೂಡ ಪ್ರಾಬ್ಲಮ್ ಇದ್ದರೆ ನೀವು ಕೂಡಲೇ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಒಂದು ವೇಳೆ ಈ ರೀತಿಯಾದ ನಿಮ್ಮ ಗಿಡಗಳನ್ನು ನೋಡಿ ನಿಮಗೆ ಭಯ ಆಗ್ತಾ ಇದ್ದರೆ ನೀವು ಬೇಕಾದರೆ ಮೆಡಿಸಿನನ್ನು ಸ್ಪ್ರೇ ಮಾಡಬಹುದು. ನೀವು ಇದಕ್ಕಾಗಿ ಎಷ್ಟೇ ಮೆಡಿಸಿನನ್ನು ಹಾಕಿದ್ರೂ ಕೂಡ ಒಮ್ಮೆ ಚುಕ್ಕೆ ಬಂದಿರುವಂತಹ ಎಲೆಗಳು ಸರಿಯಾಗುವುದಿಲ್ಲ, ಅದು ಅದರಷ್ಟಕ್ಕೆ ಉದುರಿ ಹೋಗ್ತದೆ. ಹೊಸದಾಗಿ ಒಳ್ಳೆಯ ಎಲೆಗಳು ಬರ್ತದೆ. ಮುಂದೆ ಎಲೆಗಳಲ್ಲಿ ಚುಕ್ಕೆಗಳು ಬರದಂತೆ ಮೆಡಿಸಿನ್ ಪ್ರೊಟೆಕ್ಟ್ ಮಾಡ್ತದೆ. ಹಾಗಾಗಿ ನಿಮಗೆ ಮೆಡಿಸಿನ್ ಹಾಕಲೇಬೇಕು ಅಂತ ಇದ್ದಲ್ಲಿ ನೀವು ಮೆಡಿಸಿನನ್ನು ಸ್ಪ್ರೇ ಮಾಡಬಹುದು. ಹಾಗೆಯೇ ಗಿಡಗಳಲ್ಲಿ ಈ ಚುಕ್ಕೆ ರೋಗ ಸ್ವಲ್ಪ ಜಾಸ್ತಿ ಆದರೆ ಏನಾಗ್ತದೆ ಅಂದರೆ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ, ಅಂದರೆ ಇಳುವರಿ ಕಡಿಮೆ ಆಗ್ತದೆ. ಹಾಗೆ ಹೂವಿನ ಗಾತ್ರದಲ್ಲೂ ಕೂಡ ಕಡಿಮೆ ಆಗ್ತದೆ, ಚಿಕ್ಕ ಚಿಕ್ಕ ಮೊಗ್ಗುಗಳು ಆಗ್ತದೆ. ಹಾಗೆ ಗಿಡಗಳ ಒಂದೊಂದೇ ಗೆಲ್ಲುಗಳು ಸಾಯಲೂಬಹುದು. ಈ ರೀತಿಯಾಗಿ ತುಂಬಾ ಸಮಸ್ಯೆಗಳು ಎದುರಾಗ್ತದೆ. ಆದರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾಗ ಮಾತ್ರ. ಇಲ್ಲಿ ಸ್ವಲ್ಪ ಸ್ವಲ್ಪವೇ ನನ್ನ ಗಿಡದಲ್ಲಿ ಇದೆ, ನೀವು ನೋಡ್ತಾ ಇರಬಹುದು. ಇಷ್ಟು ಪ್ರಮಾಣದಲ್ಲಿ ಇದ್ದರೆ ಏನೂ ಆಗುವುದಿಲ್ಲ.
ಹಾಗೆಯೇ ನಾವು ಗಿಡಗಳನ್ನು ಆಗಾಗ ಗಮನಿಸ್ತಾ ಇರಬೇಕಾಗ್ತದೆ. ಗಿಡಗಳಲ್ಲಿ ಚುಕ್ಕೆ ರೋಗ ಜಾಸ್ತಿ ಆಗ್ತಾ ಇದೆಯಾ, ಏನು ಆಗ್ತಾ ಇದೆ ಅಂತ ನಾವು ಗಮನಿಸಿ ಸ್ವಲ್ಪ ಜಾಸ್ತಿಯಾಗಿ ಕಂಡಲ್ಲಿ ನಾನು ಕೂಡ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಅಂದರೆ ನಾನು ಈಗ ನೋಡ್ತಾ ಇದ್ದೇನೆ, ಸ್ವಲ್ಪ ಕಂಟ್ರೋಲಲ್ಲಿ ಇದೆ, ಹೊಸ ಚಿಗುರು ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ನಾನು ಗಿಡಗಳಿಗೆ ಯಾವುದೇ ಸ್ಪ್ರೇಯನ್ನು ಹಾಕ್ತಾ ಇಲ್ಲ. ಹೀಗೆ ನಾನು ಡೈಲಿ ನನ್ನ ಗಿಡಗಳನ್ನು ನೋಡ್ತಾ ಇರ್ತೇನೆ. ಏನಾದರೂ ಸಮಸ್ಯೆ ಬಂದರೆ ನಾನು ಕೂಡ ಗಿಡಗಳಿಗೆ ಎಲೆ ಚುಕ್ಕೆ ರೋಗದ ಮೆಡಿಸಿನನ್ನು ಸಿಂಪಡಿಸ್ತೇನೆ. ಈಗ ಸದ್ಯಕ್ಕೆ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ನಾನು ಆವಾಗಲೇ ಹೇಳಿದಂತೆ ಚಿಗುರು ಚೆನ್ನಾಗಿ ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಈ ಹಳೆಯ ಎಲೆಗಳು, ಅಂದರೆ ಚುಕ್ಕೆ ಬಂದಿರುವ ಎಲೆಗಳೆಲ್ಲ ಉದುರಿ ಹೋಗ್ತದೆ. ನಂತರ ಗಿಡಗಳು ಚೆನ್ನಾಗಿ ಬರ್ತದೆ. ಇಂದಿನ ವಿಡಿಯೋದಲ್ಲಿ ಕಮೆಂಟಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಗೆ ಆನ್ಸರನ್ನು ಮಾಡಿದ್ದೇನೆ. ಗಿಡಗಳಲ್ಲಿ ಚುಕ್ಕೆ ರೋಗ ಯಾವ ಕಾರಣಕ್ಕಾಗಿ ಬರ್ತದೆ, ಬಂದರೆ ಏನು ಮಾಡಬೇಕು, ಈ ಎಲ್ಲ ವಿಷಯವನ್ನು ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.